ಮಕ್ಕಳಲ್ಲಿ ಹಲವಾರು ಸುಪ್ತ ಕಲೆಗಳಿವೆ. ಅವುಗಳ ಅನಾವರಣ ಮಾಡಿ ಅವರಿಗೆ ಸೂಕ್ತ ಮಾರ್ಗದರ್ಶನ ಮಾಡಲು ಬೇಸಿಗೆ ಶಿಬಿರದಂಥ ಕಾರ್ಯಕ್ರಮಗಳು ಸೂಕ್ತ ವೇದಿಕೆ ಆಗಲಿವೆ ಎಂದು ಭಾರತ ಜ್ಞಾನ ವಿಜ್ಞಾನ ಸಮಿತಿಯ ಧಾರವಾಡ ಜಿಲ್ಲೆ ಜಿಲ್ಲಾಧ್ಯಕ್ಷರಾದ ಗುರು ತಿಗಡಿ ಹೇಳಿದರು. ಹುಬ್ಬಳ್ಳಿ ಮಹಾನಗರದ ಅರವಿಂದ ನಗರದ ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆಯಲ್ಲಿ ಕಲ್ಲಿ ಎಜುಕೇಷನ್ ಮತ್ತು ಡೆವಲಪ್ಮೆಂಟ್ ಸೊಸೈಟಿ ಮತ್ತು ಭಾರತ ಜ್ಞಾನ ವಿಜ್ಞಾನ ಸಮಿತಿ ಶಹರ ಘಟಕ ಹುಬ್ಬಳ್ಳಿ ಜಂಟಿ ಆಶ್ರಯದಲ್ಲಿ ಮಕ್ಕಳ ಬೇಸಿಗೆ ಶಿಬಿರಕ್ಕೆ ಚಾಲನೆ ನೀಡಿ ಭಾರತ ಜ್ಞಾನ ವಿಜ್ಞಾನ ಸಮಿತಿಯ ಸಹಯೋಗದೊಂದಿಗೆ ಮಕ್ಕಳ ಬೇಸಿಗೆ ಶಿಬಿರ ಜರುಗಿಸುವುದು ಇನ್ನು ಅತಿ ಸಂತಸ ತಂದಿದೆ. ಈ ಶಿಬಿರದ ಸದುಪಯೋಗವನ್ನು ಹುಬ್ಬಳ್ಳಿಯ ಮಕ್ಕಳು ಪಡೆಯಬೇಕೆಂದರು. ಮಕ್ಕಳ ಸಾಹಿತ್ಯ ಸಂಭ್ರಮದ ಧಾರವಾಡ ತಾಲೂಕಿನ ಸಂಘಟಕಿ ಗಂಗವ್ವ ಕೋಟಿಗೌಡರ್ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಈ ಶಿಬಿರವು ಅತ್ಯಂತ ವಿಶಿಷ್ಟ ರೀತಿಯಲ್ಲಿ ಜರುಗಬೇಕು. ನಾವುಗಳು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಈ ಶಿಬಿರದಲ್ಲಿ ಪಾಲ್ಗೊಂಡು ಮಕ್ಕಳಿಗೆ ಹೊಸ ಹೊಸ ವಿಷಯಗಳ ಕಲಿಕೆಗೆ ಸಹಕಾರ ನೀಡುವುದಾಗಿ ತಿಳಿಸಿದರು.
ನಮಸ್ಕಾರಗಳು. ಇವತ್ತಿನ ದಿವಸ ಈ ವಿವೇಕಾನಂದ ಶಾಲೆಯಲ್ಲಿ ಹುಬ್ಬಳ್ಳಿ ಶಹರದ ಮಕ್ಕಳಿಗೆ ಬೇಸಿಗೆ ಶಿಬಿರವನ್ನು ಭಾರತ ಜ್ಞಾನ ವಿಜ್ಞಾನಿ ಸಮಿತಿ ಮತ್ತು ಈ ಒಂದು.
ಶಿಕ್ಷಕ, ಸಾಹಿತಿ, ಚಲನಚಿತ್ರ ನಟ ರಾಜು ಹಲವಾಯಿ ವಿಶೇಷ ಆಮಂತ್ರಿತರಾಗಿ ಪಾಲ್ಗೊಂಡು ಇಂದು ಮಕ್ಕಳಿಗೆ ಅಭಿನಯ ತರಬೇತಿ ನೀಡುವುದು ಅತಿ ಅವಶ್ಯಕತೆ ಇದೆ. ಮಕ್ಕಳಲ್ಲಿ ನಾಟಕ ಆಡುವ ಅಭಿನಯ ಕಲೆ ಸೂಕ್ತವಾಗಿರುತ್ತದೆ. ಅದನ್ನ ಹೊರಗೆ ಹಾಕಲು ಅವರಿಗೆ ಪ್ರೇರಣೆ ಅವಶ್ಯಕತೆ ಇದೆ. ನಾಟಕ ಆಡೋಣ ಮೂಲಕ ಅವರಿಗೆ ರಂಗಕಲೆಯನ್ನ ಕಲಿಸೋಣ ಎಂದರು. ಚಂದ್ರಶೇಖರ್ ಮಾಡಲಗೇರಿ, ಎಚ್ಎಸ್ ಬಡ್ಗೇರ್, ಮಲ್ಲಪ್ಪ ಹೊಸಕೇರಿ ಮುಂತಾದವರು ಮಾತನಾಡಿದರು. ಭಾರತ ಜ್ಞಾನ ವಿಜ್ಞಾನ ಸಮಿತಿಯ ಹುಬ್ಬಳ್ಳಿ ನಗರದ ಅಧ್ಯಕ್ಷರಾದ ಕಿರಣ್ ಶೆಟ್ಟರ್ ಅಧ್ಯಕ್ಷತೆಯಲ್ಲಿ ಜರುಗಿದ ಈ ಕಾರ್ಯಕ್ರಮದ ಆರಂಭದಲ್ಲಿ ಭಾರತ ಜ್ಞಾನ ವಿಜ್ಞಾನ ಸಮಿತಿಯ ರಾಜ್ಯ ಸಮಿತಿಯ ಸದಸ್ಯ ಎಲ್ಐ ಲಕ್ಕಮ್ಮನವರ್ ಪ್ರಾಸ್ತಾವಿಕವಾಗಿ ಈ ಬೇಸಿಗೆ ಶಿಬಿರದಲ್ಲಿ ಮಕ್ಕಳಿಗೆ ಕತೆ ಕಟ್ಟೋಣ, ನಾಟಕ ಆಡೋಣ, ಕವನ ಬರೆಯೋಣ, ನಾನು ರಿಪೋರ್ಟರ್, ನಿಧಿ ಶೋಧ, ಸೃಜನಶೀಲ ಕಲೆ, ಚಿತ್ರಕಲೆ ಮುಂತಾದ ವಿಶಿಷ್ಟ ಕಲೆಗಳನ್ನು ಮಕ್ಕಳಿಗೆ ರೂಢಿಸಲಾಗುವುದೆಂದರು. ಇನ್ನು ಕಲ್ಕಿ ಎಜುಕೇಷನ್ ಅಂಡ್ ಡೆವಲಪ್ಮೆಂಟ್ ಸೊಸೈಟಿಯ ಸದಸ್ಯರು, ಭಾರತ ಜ್ಞಾನ ವಿಜ್ಞಾನ ಸಮಿತಿಯ ಸದಸ್ಯರು, ಹುಬ್ಬಳ್ಳಿ ನಗರ ಘಟಕ ಅಧ್ಯಕ್ಷರಾದ ಕಿರಣ್ ಶೆಟ್ಟರ್, ಗೌರವಾಧ್ಯಕ್ಷರಾದ ರೇಖಾ ಮೊರಬ್, ಕಾರ್ಯದರ್ಶಿಯಾದ ನೀಲಾಂಬಿಕಾ ಶೆಟ್ಟರ್, ಕೋಶಾಧ್ಯಕ್ಷರಾದ ಶ್ವೇತಾ ಶಲಬಡಿ ಹಾಗೂ ಲಲಿತಾ ಶಲಬಡಿ, ನಿಂಗಪ್ಪ ಶಲಬಡಿ, ಸಂತೋಷ್ ಶಲಬಡಿ, ಮಂಜುಳಾ ಬೆಣ್ಣಿ, ಪ್ರೇಮ್ ಪೂಜಾರ್, ಅನುಪಮಾ ಹಂಸಭಾವಿ, ರಾಜೇಶ್ವರಿ ಪವಾಡಿ ಉಪಸ್ಥಿತರಿದ್ದರು. ಭಾರತ ಜ್ಞಾನ ವಿಜ್ಞಾನ ಸಮಿತಿಯ ಹುಬ್ಬಳ್ಳಿ ನಗರದ ಪ್ರಧಾನ ಕಾರ್ಯದರ್ಶಿಯಾದ ನೀಲಾಂಬಿಕಾ ಶೆಟ್ಟರ್ ಸ್ವಾಗತಿಸಿ ನಿರೂಪಿಸಿದರು. ಶ್ವೇತಾ ಶಲಬಡಿ ವಂದಿಸಿದರು.